ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ಕೆಲ ಸಮಯದ ಹಿಂದೆ ಮಾತಾಡಿದ್ದ ಟಾಟಾ ಕ್ಯಾಪಿಟಲ್ ಐಪಿಒ ನೆನಪಿದೆಯಾ? ಟಾಟಾ ಗ್ರೂಪ್ನ ಈ ದೈತ್ಯ ಕಂಪನಿ ಷೇರು ಮಾರುಕಟ್ಟೆಗೆ ಬರೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ನೀಡಿದ್ವಿ. ಈಗ ಆ ಕುತೂಹಲಕ್ಕೆ, ಆ ಕಾಯುವಿಕೆಗೆ ತೆರೆ ಬಿದ್ದಿದೆ. ಹೌದು, ಭಾರತೀಯ ಷೇರು ಮಾರುಕಟ್ಟೆಯ ಇತಿಹಾಸದಲ್ಲೇ ಮತ್ತೊಂದು ಬೃಹತ್ ಐಪಿಒಗೆ ದಿನ ನಿಗದಿಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಅತಿ ದೊಡ್ಡ ಐಪಿಒ ಎನ್ನಲಾಗ್ತಾ ಇರೋ ಟಾಟಾ ಕ್ಯಾಪಿಟಲ್ ಈ ಆರಂಭಿಕ ಸಾರ್ವಜನಿಕ ಷೇರು ಕೊಡುಗೆ ಅಕ್ಟೋಬರ್ನಲ್ಲಿ ಆರಂಭ ಆಗಲಿದೆ. ಯಾವಾಗ ಆರಂಭ, ಐಪಿಒ ಗಾತ್ರ ಎಷ್ಟು, ಗ್ರೇ ಮಾರ್ಕೆಟ್ನಲ್ಲಿ ಏನಾಗ್ತಾ ಇದೆ, ಎಲ್ಲವನ್ನೂ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಾವು ಚರ್ಚೆ ಮಾಡ್ತಾ ಇರೋದು ಟಾಟಾ ಕ್ಯಾಪಿಟಲ್ ಬಗ್ಗೆ. ಟಾಟಾ ಸನ್ಸ್ ಬೆಂಬಲಿತ ಈ ಹಣಕಾಸು ಸಂಸ್ಥೆ ತನ್ನ ಬಹುನಿರೀಕ್ಷಿತ ಐಪಿಒಗೆ ಸೆಪ್ಟೆಂಬರ್ ಇಪ್ಪತ್ತಾರರಂದು ಕರಡು ದಾಖಲೆಗಳನ್ನು ಸಲ್ಲಿಸಿದೆ. ಅಧಿಕೃತವಾಗಿ ರೆಡ್ ಹೇರಿಂಗ್ ಪ್ರಾಸ್ಪೆಕ್ಟಸ್ ಅಂದ್ರೆ ಕರಡು ದಾಖಲೆಗಳನ್ನು ಸೆಬಿಗೆ ಸಲ್ಲಿಸಿದ್ದು, ಇದರೊಂದಿಗೆ ಐಪಿಒ ದಿನಾಂಕವನ್ನು ಪ್ರಕಟಿಸಿದೆ. ಹಾಗಾದ್ರೆ ಹೂಡಿಕೆದಾರರು ಕಾತುರದಿಂದ ಕಾಯ್ತಾ ಇರುವ ಆ ದಿನಾಂಕಗಳು ಯಾವುವು? ಬನ್ನಿ ನೋಡೋಣ. ಕಂಪನಿ ಅಕ್ಟೋಬರ್ ಮೂರರಂದು ದೊಡ್ಡ ಹೂಡಿಕೆದಾರರು ಅಂದ್ರೆ ಆಂಕರ್ ಇನ್ವೆಸ್ಟರ್ಗಳಿಗೆ ಷೇರುಗಳನ್ನು ಹಂಚಿಕೆ ಮಾಡಲಿದೆ. ನಂತರ ಅಕ್ಟೋಬರ್ ಆರರಿಂದ ಅಕ್ಟೋಬರ್ ಎಂಟರವರೆಗೆ ಸಾರ್ವಜನಿಕರಿಗೆ ಅಂದ್ರೆ ನಮ್ಮ ನಿಮ್ಮಂತ ಸಾಮಾನ್ಯ ಹೂಡಿಕೆದಾರರಿಗೆ ಐಪಿಒ ತೆರೆದುಕೊಳ್ಳಲಿದೆ. ಇನ್ನು ಈ ಐಪಿಒ ಗಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಇದು ಈ ವರ್ಷದ ಅತಿದೊಡ್ಡ ಐಪಿಒ ಆಗುವ ಎಲ್ಲ ಸಾಧ್ಯತೆಗಳಿವೆ. ಮೂಲಗಳ ಪ್ರಕಾರ ಟಾಟಾ ಗ್ರೂಪ್ ಈ ಐಪಿಒ ಮೂಲಕ ಬರೋಬ್ಬರಿ ಹದಿನೇಳು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಸಂಗ್ರಹಿಸುವ ಗುರಿ ಹೊಂದಿದೆ. ಈ ಐಪಿಒದಲ್ಲಿ ಕಂಪನಿಯ ಒಟ್ಟು ಮೌಲ್ಯ ಸುಮಾರು ಒಂದು ಪಾಯಿಂಟ್ ನಾಲ್ಕು ಆರು ಲಕ್ಷ ಕೋಟಿ ರೂಪಾಯಿ ಇರಬಹುದು ಅಂತ ಅಂದಾಜು ಮಾಡಲಾಗಿದೆ. ಈ ಐಪಿಒ ಬಗ್ಗೆ ಸಾಮಾನ್ಯ ಹೂಡಿಕೆದಾರರಿಗೆ ಮಾತ್ರವಲ್ಲ, ದೇಶದ ದೊಡ್ಡ ದೊಡ್ಡ ಕಂಪನಿಗಳಿಗೂ ಭಾರೀ ನಿರೀಕ್ಷೆ ಇದೆ. ದೇಶದ ಅತಿದೊಡ್ಡ ವಿಮಾ ಸಂಸ್ಥೆಯಾದ ಎಲ್ ಐ ಸಿ ಕೂಡ ಈ ಐಪಿಒದಲ್ಲಿ ದೊಡ್ಡ ಮಟ್ಟದ ಹೂಡಿಕೆ ಮಾಡುವ ಸಾಧ್ಯತೆ ಇದೆ ಅಂತ ವರದಿಗಳು ಹೇಳ್ತಾ ಇವೆ. ಇದು ಈ ಐಪಿಒ ಮೇಲಿರುವ ಭರವಸೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ನಾವು ಕಳೆದ ವಿಡಿಯೋದಲ್ಲಿ ಹೇಳಿದಂತೆ ಇದರಲ್ಲಿ ಎರಡು ಭಾಗಗಳಿದೆ, ಹೊಸ ಷೇರುಗಳು ಮತ್ತು ಹಾಲಿ ಷೇರುಗಳ ಮಾರಾಟ. ಕಂಪನಿಯು ಇಪ್ಪತ್ತೊಂದು ಕೋಟಿ ಹೊಸ ಷೇರುಗಳನ್ನು ಹೂಡಿಕೆದಾರರಿಗೆ ಹಂಚಿಕೆ ಮಾಡಲಿದೆ. ಇದಲ್ಲದೆ ಇಪ್ಪತ್ತಾರು ಪಾಯಿಂಟ್ ಐದು ಎಂಟು ಕೋಟಿ ಹಾಲಿ ಷೇರುಗಳ ಮಾರಾಟವೂ ನಡೆಯಲಿದೆ. ಟಾಟಾ ಸನ್ಸ್ ಸಂಸ್ಥೆಯು ಇಪ್ಪತ್ಮೂರು ಕೋಟಿ ಷೇರುಗಳನ್ನು ಮತ್ತು ಕಂಪನಿಯಲ್ಲಿ ಈಗಾಗಲೇ ಹೂಡಿಕೆ ಮಾಡಿರುವ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನ್ ಮೂರು ಪಾಯಿಂಟ್ ಐದು ಎಂಟು ಕೋಟಿ ಷೇರುಗಳನ್ನು ಮಾರಾಟ ಮಾಡಲಿವೆ. ಎಲ್ಲವೂ ಚೆನ್ನಾಗಿದೆ. ಹಾಗಾದ್ರೆ ಹೂಡಿಕೆ ಮಾಡಬಹುದಾ ಅಂತ ನೀವು ಕೇಳಬಹುದು. ಅದಕ್ಕೂ ಮೊದಲು ಇನ್ನೊಂದು ಪ್ರಮುಖ ಅಂಶವನ್ನ ನಾವು ಗಮನಿಸಬೇಕು. ಅದುವೇ ಅನ್ಲಿಸ್ಟೆಡ್ ಮಾರ್ಕೆಟ್ನಲ್ಲಿ ಟಾಟಾ ಕ್ಯಾಪಿಟಲ್ ಷೇರುಗಳ ಸ್ಥಿತಿಗತಿ.
ಕಂಪನಿಗಳು ಷೇರು ಮಾರುಕಟ್ಟೆಗೆ ಬರುವ ಮುನ್ನವೇ ಅವುಗಳ ಷೇರುಗಳು ಅನ್ಲಿಸ್ಟೆಡ್ ಮಾರುಕಟ್ಟೆಯಲ್ಲಿ ಅನಧಿಕೃತವಾಗಿ ಮಾರಾಟವಾಗ್ತಾ ಇರ್ತವೆ. ಕೆಲ ತಿಂಗಳ ಹಿಂದೆ ಅಂದ್ರೆ ಏಪ್ರಿಲ್ನಲ್ಲಿ ಟಾಟಾ ಕ್ಯಾಪಿಟಲ್ನ ಒಂದು ಷೇರಿನ ಬೆಲೆ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ತಲುಪಿತ್ತು. ಆದರೆ ಮಾರುಕಟ್ಟೆಯಲ್ಲಿನ ಕೆಲ ಸವಾಲುಗಳು ಮತ್ತು ಮೌಲ್ಯಮಾಪನದ ಕಳವಳದಿಂದಾಗಿ ಈಗ ಅದರ ಬೆಲೆ ಸುಮಾರು ಏಳ್ನೂರ ಮೂವತ್ತೈದು ರೂಪಾಯಿಗೆ ಇಳಿದಿದೆ. ಅಂದ್ರೆ ಕೆಲವೇ ಕೆಲವು ತಿಂಗಳಲ್ಲಿ ಸುಮಾರು ಶೇಕಡ ಮೂವತ್ತೈದರಷ್ಟು ಕುಸಿತ ಕಂಡಿದೆ. ಹಾಗಂತ ಇದು ನಕಾರಾತ್ಮಕ ಅಂಶವ? ಖಂಡಿತ ಇಲ್ಲ. ಟಾಟಾ ಬ್ರ್ಯಾಂಡ್ನ ಟ್ರ್ಯಾಕ್ ರೆಕಾರ್ಡ್ ನಮ್ಮ ಕಣ್ಣ ಮುಂದೆ ಇದೆ. ಎರಡು ವರ್ಷಗಳ ಹಿಂದೆ ಬಂದಿದ್ದ Tata Technologies I P O ಅನ್ನ ನೆನಪಿಸಿಕೊಳ್ಳಿ. ಐನೂರು ರೂಪಾಯಿಗೆ ಸಿಕ್ಕಿದ್ದ ಷೇರು ಲಿಸ್ಟಿಂಗ್ ದಿನದಂದೇ ಸಾವಿರದ ಇನ್ನೂರು ರೂಪಾಯಿಗೆ ಲಿಸ್ಟ್ ಆಗಿ ಹೂಡಿಕೆದಾರರಿಗೆ ನೂರ ನಲವತ್ತು ಪರ್ಸೆಂಟ್ ಬಂಪರ್ ಲಾಭ ನೀಡಿತ್ತು. ಟಾಟಾ ಕ್ಯಾಪಿಟಲ್ ಕೂಡ ಭಾರತದ ಮೂರನೇ ಅತಿದೊಡ್ಡ ಬ್ಯಾಂಕೇತರ ಹಣಕಾಸು ಸಂಸ್ಥೆಯಾಗಿದ್ದು ಅತ್ಯಂತ ಬಲಿಷ್ಠ ಮತ್ತು ಲಾಭದಾಯಕ ಕಂಪನಿಯಾಗಿದೆ. ಹೀಗಾಗಿ ಅನ್ಲಿಸ್ಟೆಡ್ ಮಾರುಕಟ್ಟೆಯ ಕುಸಿತದ ನಡುವೆಯೂ ಈ ಐಪಿಒ ಬಗ್ಗೆ ಭಾರೀ ನಿರೀಕ್ಷೆಗಳಿದೆ. ಕಂಪನಿ ಸದ್ಯದಲ್ಲೇ ಐಪಿಒನ ಪ್ರೈಸ್ ಬ್ಯಾಂಡ್ ಮತ್ತು ಲಾಟ್ ಸೈಜ್ ವಿವರಗಳನ್ನು ಪ್ರಕಟ ಮಾಡಲಿದೆ. ಆ ವಿವರಗಳು ಹೊರಬಿದ್ದ ತಕ್ಷಣ ಅದರ ಸಂಪೂರ್ಣ ವಿಶ್ಲೇಷಣೆಯನ್ನ ನಾವು ನಿಮ್ಮ ಮುಂದೆ ಇಡಲಿದ್ದೀವಿ. ಟಾಟಾ ಕ್ಯಾಪಿಟಲ್ ಐಪಿಒ ಕುರಿತ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾ, ಕಡೆಗೆ ಒಂದು ಮಾತು, ಯಾವುದೇ ಹೂಡಿಕೆ ಮಾಡುವ ಮುನ್ನ ಅಧ್ಯಯನ ನಡೆಸಿ, ನಿಮ್ಮ ಸ್ವಂತ ವಿವೇಚನೆ ಬಳಸಿ ಅಥವಾ ಸೆಬಿ ನೋಂದಾಯಿತ ಆರ್ಥಿಕ ಸಲಹೆಗಾರರ ಅಭಿಪ್ರಾಯ ಪಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.